Vitamins. Very good. ಹಾಂ, ಎಸ್ ಹೇಳಿ.
ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್,
ಏ ಒನ್.
ನೀರಿನ
ಏಯ್, ಒಬ್ಬರೇ ನಿಂತ್ಕೊಳ್ಳಿ, ಪೂರ್ತಿ ಹೇಳಿ.
ವೆರಿ ಗುಡ್. ಎಲ್ಲರೂ ಒಟ್ಟಿಗೆ ಹೇಳ್ತಿದ್ದೀರಾ, ಯಾರೊಬ್ರು ನಿಂತ್ಕೊಂಡು ಹೇಳ್ಬೇಕು ನಮಗೆ.
ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್, ಲಿಪಿಡ್ಸ್, ಖನಿಜ ಲವಣಾಂಶಗಳು, ನೀರಿನ ಅಂಶಗಳು, ವಿಟಮಿನ್, ಕೊಬ್ಬು ಕೊಬ್ಬಂಶ.
ಪರವಾಗಿಲ್ಲ, ವೆರಿ ಗುಡ್, ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಬೇರೆ ನಾನು ಬೇರೆ ಸ- ಶಾಲೆಗಳಿಗೆ ಹೋದಾಗ ಮಕ್ಕಳುಗಳಿಗೆ ಗೊತ್ತಿರೋ ಅಷ್ಟಕ್ಕಿಂತ ನೀವು ಚೆನ್ನಾಗಿ ಸ್ವಲ್ಪ ತಿಳ್ಕೊಂಡಿದ್ದೀರಾ. Very good. ಹೀಗೆ ಇದಿಷ್ಟು ಸಹ ನಮಗೆ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದು. ಉದಾಹರಣೆಗೆ ನಿಮಗೆ ಗೊತ್ತಿರುತ್ತೆ, ಕಾರ್ಬೋಹೈಡ್ರೇಟ್ಸ್ ನಮ್ಗೆ ಯಾವ್ದ್ರಲ್ಲಿ ಸಿಗುತ್ತೆ? ರೈಸ್, ನಾವು ರೈಸ್ ಆಗಿರ್ಬೋದು ಮತ್ತು ಗೋಧಿ ಅಂತ ಹೇಳ್ತೀವ, ಇದ್ರಗಳಲ್ಲಿ ನಮಗೆ ಕಾರ್ಬೋಹೈಡ್ರೇಟ್ ಸಿಗ್ತಿರುತ್ತೆ. ಮತ್ತು ಈ ಮಲ್ಟಿ ವಿಟಮಿನ್ಸ್, ವಿಟಮಿನ್ಸ್, ಮಿನರಲ್ಸ್ ಇದೆಲ್ಲ ನಮ್ಗೆ ಯಾವ್ದ್ರಲ್ಲಿ ಸಿಗುತ್ತೆ? ಹಣ್ಣುಗಳಲ್ಲಿ ಸಿಗುತ್ತೆ. ಓಕೆನಾ? ಯಾವ್ದ್ರಲ್ಲಿ ಸಿಗುತ್ತೆ ಹೇಳಿ? ಹಣ್ಣುಗಳಲ್ಲಿ. ವಿಟಮಿನ್, ಮಿನರಲ್ಸ್ ಮತ್ತು ವಿಟಮಿನ್ಸ್. ಈಗ ಉದಾಹರಣೆಗೆ ಹೇಳ್ತೀನಿ, ಈಗ ನಿಮಗೆ ಸುಸ್ತಾಗಿರುತ್ತೆ, ತುಂಬ ಸುಸ್ತು, ತುಂಬ ವೀಕ್ ಇದ್ದೀರಾ ಅಂತ ಅಂದಾಗ ಡಾಕ್ಟರ್ ಹತ್ರ ಹೋದಾಗ ಏನು ಮಾಡ್ತಾರೆ? ಮಲ್ಟಿ ವಿಟಮಿನ್ಸ್ ಅನ್ನೋ ಒಂದು ಸಿರಪ್ನ ಕೊಡ್ತಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡವರು, ವಯಸ್ಸಾದವ್ರವರೆಗೂ ಸಹ ಇರುತ್ತೆ. ಯಾಕೆ ಮಲ್ಟಿ ವಿಟಮಿನ್ಸ್ ಕೊಡ್ತಾರೆ ಅಂತಂದರೆ, ಅದರಲ್ಲಿ ಬಹಳಷ್ಟು ಹಣ್ಣುಗಳನ್ನು ಮಿಕ್ಸ್ ಮಾಡಿ ತಯಾರಿಸಿರುವಂತಹ ಸಿರಪ್ ಅದು, ಗೊತ್ತಾಯ್ತಾ? ಆ ಒಂದು ಮಲ್ಟಿ ವಿಟಮಿನ್ ಸಿರಪ್ಸ್ಗಳನ್ನ ಕೊಡ್ತಾರೆ. ಏನಕ್ಕೆ? ಶಕ್ತಿ ಬರಲಿ, ಇಂಪ್ರೂವ್ ಆಗಲಿ, ಸುಸ್ತು ಕಮ್ಮಿ ಆಗಲಿ ಅಂತ. ಅದರಲ್ಲಿ ಬಹಳಷ್ಟು ಹಣ್ಣುಗಳೆಲ್ಲ ಸೇರಿ ಸಿರಪ್ ಮಾಡಿರೋದ್ರಿಂದ ಅದರಲ್ಲಿ ಅಷ್ಟು ವಿಟಮಿನ್ಸ್ ಇರುತ್ತೆ. ಅದೇ ವಿಟಮಿನ್ಸ್ ನಾವು ಸಿರಪ್ ಮುಖಾಂತರ ತಗೊಳ್ಳೋದ್ರ ಬದಲು ನ್ಯಾಚುರಲ್ ಆಗಿ ಹಣ್ಣುಗಳನ್ನು ತಿನ್ನೋ ಮುಖಾಂತರ ನಾವು multi vitamins, I mean minerals ಮತ್ತು ವಿಟಮಿನ್ಸ್ಗಳನ್ನ ನಾವು ತಗೊಳ್ತೀವಿ, ಸರಿನಾ? ಈಗ ಫ್ಯಾಟ್ ಅಂತ ಬಂದಾಗ ಯಾವ್ಯಾವುದು?